Doctor DVಜಿಗೆ ಅವ್ರು IPS ಆಗಿದ್ದಾಗ ಅವ್ರು ಮಾಡಿರೋ ಕೆಲಸದಲ್ಲಿ ಸುಮಾರು ಸಾವಿರಾರು ಇನ್ಸಿಡೆಂಟ್ ಬಂತು. Which is the best incident?
Best incident ಅಂತ ಹೇಳಿದ್ರೆ, ನಾವಿವತ್ತು ಯುವಕರ ಬಗ್ಗೆ ಮಾತಾಡ್ತಿದ್ದೀವಿ, ಹಾಗಾಗಿ ನಾನು ಅದಕ್ಕೆ ಸಂಬಂಧಪಟ್ಟ ಇನ್ಸಿಡೆಂಟೇ ಹೇಳ್ತೀನಿ. ನನ್ನನ್ನು ಕರ್ನಾಟಕ ಸರ್ಕಾರದವರು ಸುಮಾರು 3 ವರ್ಷಗಳ ಕಾಲ PSI recruitment board chairman ಮಾಡಿದ್ರು. 3 ವರ್ಷಗಳ ಕಾಲ 750 ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ನಾನು ನೇಮಕಾತಿ ಮಾಡಿಕೊಂಡೆ. 16,000 ಕಾನ್ಸ್ಟೇಬಲ್ ನೇಮಕಾತಿ ಮಾಡಿಕೊಂಡೆ.
Wow.
Incident ಒಂದೇ ಹೇಳ್ತೀನಿ. ರಿಟೈರ್ ಆಗಿ ಈಗಾಗಲೇ 14 ವರ್ಷ ಆಗ್ತಾ ಬಂತು. ಈ 2 ವರ್ಷದ ಹಿಂದೆ ನಾನು ಬೆಳಗಾಂ ಹೋದೆ. ನಾನು ಈಗ ಪೊಲೀಸ್ ಇಲ್ವಲ್ಲ, so I went in my own private vehicle ಹೋಗ್ತಿದ್ದೆ. ಒಬ್ಬರು ಆಫೀಸರ್, ಟ್ರಾಫಿಕ್ ಆಫೀಸರ್ ನನಗೆ ದಾರಿಲಿ ನಿಲ್ಲಿಸಿದ್ರು. ನಿಲ್ಲಿಸಿ, ನಾನು ನಿಮ್ಮನ್ನು ಇಲ್ಲಿ ತನಕ ಕರ್ಕೊಂಡು ಹೋಗ್ತೀನಿ, ನೀವು ಎಲ್ಲಿ ಹೋಗ್ತಿದ್ದೀರ ಅಂತ. ಅವ್ರಿಗೆ ಯಾರೋ ಹೇಳಿದರು IPS officer ಬರ್ತಾರೆ ಅಂತ.
ಹಾಂ
ಬೇಡಪ್ಪ, ನನ್ನ ಪಾಡು ನಾನು ಹೋಗ್ತೀನಿ, ನನಗೆ ಗೊತ್ತಿದೆ ಅಂತ ಹೇಳಿದೆ.
ಹಾಂ
ಅವ್ರೇನು ಹೇಳಿದ್ರು ಅಂದರೆ, ಇಲ್ಲ ಸರ್, ಒಂದು ನಿಮಿಷ ನಿಮ್ಮ ಹತ್ರ ಮಾತಾಡಬೇಕು ಅಂದರು. ಯೂನಿಫಾರ್ಮ್ ಆಫೀಸರು ಒಂದು ನಿಮಿಷ ಮಾತಾಡ್ತೀನಿ ಅಂತ ಇಳಿದೆ, ಇಳಿತಿರ್ತಾವ ಒಂದು ಇಳಿದೆ. ಏನಪ್ಪ ನೀವು ಅಂಥದ್ದು ಏನು ಅರ್ಜೆಂಟ್ ಏನಿತ್ತು ಅಂತ ಕೇಳಿದೆ. ಅರ್ಜೆಂಟ್ ಏನಿಲ್ಲ ಸರ್, ನಾನು ನಿಮಗೆ thank ಮಾಡಬೇಕು ಅಂತ ಹೇಳಿದೆ. ಯಾಕೆ ಅಂತ ಕೇಳಿದೆ. ನೀವೇ ನನಗೆ ಇಷ್ಟು ವರ್ಷದಿಂದ 15 ವರ್ಷದಿಂದ ನಂಗೆ ಸಬ್ ಇನ್ಸ್ಪೆಕ್ಟ್ರಾಗಿ ರಿಕ್ರೂಟ್ ಮಾಡಿದ್ರಿ.
ರಿಕ್ರೂಟ್.
ಹೌದಾ, ಬೇಕಾದ ಜನಕ್ಕೆ ಮಾಡಿದೆ ಅಂದೆ.
ಓಕೆ.
ಇಲ್ಲ ಸರ್, ನಾನು ಒಂದೇ ಒಂದು ನಯಾ ಪೈಸಾ ಕೊಡದೆ ಸಬ್ ಇನ್ಸ್ಪೆಕ್ಟರ್ ಆದೆ.
ಹಾಂ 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 ಸರಿ.
ತುಂಬ ಬಡತನ, ಈಗ ನೀವು ಬೆಳಗಾಂ ಹೇಳಿದ್ರೆ ಇದು ಬೆಳಗಾಂ ಅದೇ ಥರ, ಆ ಕುರಿಗಾಹಿ ಥರ ತುಂಬ ಬಡ ಇದರಿಂದ ಬಂದೆ.
ಹೌದು, ಬೀದರ್. ಓಕೆ.
ಊಟ ತಿಂಡಿಗೆ ದುಡ್ಡಿರಲಿಲ್ಲ.
ಹ್ಞೂ
ಅಪ್ಲಿಕೇಶನ್ ಫಾರ್ಮ್ಗೆ 300 ರೂಪಾಯಿ ಮಾತ್ರ ಕೊಟ್ಟು ನಾನಿವತ್ತು ಸೆಲೆಕ್ಟ್ ಆಗಿದ್ದೀನಿ.
ಹ್ಞೂ
ಇದೇ ನನ್ನ ಜಿಲ್ಲೆಯಲ್ಲೇ ನಾನು ಈ ಯೂನಿಫಾರ್ಮ್ ಹಾಕ್ಕೊಂಡಿದ್ದೀನಿ. ನನಗೆ ನಿಮಗೊಂದು ಕಾಲು ಮುಟ್ಟಿ ನಮಸ್ಕಾರ ಮಾಡಬೇಕು ಅಂತ ಅನ್ನಿಸ್ತಿದೆ ಅಂತ ಹೇಳ್ದ.
ಹೌದು
ಅದನ್ನು ನಾನು ನನ್ನ ಆತ್ಮಕಥೆ ಕೈಗೆ ಬಂದ ತುತ್ತು ಅಂತ ನನ್ನ ಆತ್ಮಕಥೆ ಅದ್ರಲ್ಲಿ ಬರೆದಿದ್ದೀನಿ. ಇದೇ ಇನ್ಸಿಡೆಂಟ್ ಲಾಸ್ಟಲ್ಲಿ ಬಂದಿದೆ. ಅದನ್ನು ನೋಡಿ ನನಗೆ ನಾನು ದುಡ್ಡು ಮಾಡಲಿಲ್ವಲ್ಲ ಅಂತ, ಇದರಷ್ಟು ದುಡ್ಡು ಎಲ್ಲಿ ಸಿಗುತ್ತೆ ನಿಮಗೆ, ಇಷ್ಟು Satisfaction ಅಲ್ಲ, ಇದು ಕೋಟಿ ಕೋಟಿಗಟ್ಟಲೆ ರೂಪಾಯಿ.
ಹೌದು, respect. Yes,
ಅವನು ಹೇಳಿದ್ದು ಒಂದೇ ಒಂದು ಮಾತು, ನಿಮ್ಮಿಂದ ನಾನಿವತ್ತು ಊಟ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ನಲ್ಲ, ಅದು ಆ ತೃಪ್ತಿ, ಆ ಸಮಾಧಾನ ನಿಮಗೆ ಎಷ್ಟು ದುಡ್ಡು ಕೊಟ್ಟರೂ ಸಮಾಧಾನ ಬರಲ್ಲ. ಇದು ನನ್ನ ಲೈಫಲ್ಲಾಗಿದ್ದು ಒಂದು incident which I have quoted in my book.
very nice, well said sir. So ಈಗ ನಾನು ರೀಸೆಂಟ್ಲಿ ರಿಸೈನ್ ಮಾಡಿ ನನ್ನ ಓನ್ ವೆಂಚರ್ನ ಸ್ಟಾರ್ಟ್ ಮಾಡ್ಕೊಂಡಿರೋದು. ಬಟ್ ನನ್ನ ನ್ಯೂಸಲ್ಲಿದ್ದಾಗ PSI ಹಗರಣ, PSI ಹಗರಣ, PSI ಹಗರಣ ಸಾಕಾಗ್ಬಿಟ್ಟಿತ್ತು ನನಗೆ. ಎಂಥ ಶೇಮ್ ಅನ್ನಿಸ್ತು ಅಂತಂದರೆ, PSI ಅಂತ ಅಂದರೆ ಅಥವಾ ಆ ಇಲಾಖೆಗೆ ತಂದೆ ಆಗಿರೋ ಗರ್ವ ಇದೆ, ತಂದೆ ಆಗಿರೋ ಗೌರವ ಇದೆ, ತಂದೆ ಆಗಿರೋ ತಾಕತ್ತಿದೆ. ಸೊ ಅಲ್ಲಿ 50 ಲಕ್ಷ ಕೊಡ್ತಾರೆ, 25 ಲಕ್ಷ ಕೊಡ್ತಾರೆ, ಬ್ಲೂಟೂತ್ ಹಾಕ್ಕೊಂಡು ಎಕ್ಸಾಮ್ ಬರೀತಾರೆ, ಇನ್ಯಾರೋ ಬರೆಸ್ತಾರೆ ಅಂತ ಕೇಳಿದಾಗ ಎಷ್ಟು ಶೇಮ್ ಫೀಲ್ ಆಯಿತು ಅಂತಂದರೆ, ಡೆಫಿನೆಟ್ಲಿ ಇಲ್ಲಿ ಆಗ್ತಿರೋ ಕರ್ಮಕಾಂಡಗಳ ಬಗ್ಗೆ ನಾನು ನಿಮ್ಮ ಜೊತೆ ಮಾತಾಡಲೇಬೇಕು. ಇಷ್ಟೊತ್ತು ನನಗೆ ಈ ಓಪನ್ ಹಾರ್ಟ್ ವಿತ್ ಸಭಾದಲ್ಲಿ ಓಪನ್ ಹಾರ್ಟೆಡ್ಲಿ ಸ್ಟೂಡೆಂಟ್ಸ್ಗಳಿಗೆ ಸಾಕಷ್ಟು ಮೆಸೇಜ್ ಕೊಟ್ರಿ. Thank you so much sir.
Thank you, ನಮಸ್ಕಾರ ಎಲ್ರಿಗೂ.
Open heart with ಸಭಾದಲ್ಲಿ ಓಪನ್ ಹಾರ್ಟೆಡ್ಲಿ ಗುರುಪ್ರಸಾದ್ ಸರ್ ಇಷ್ಟೆಲ್ಲ ಮೆಸೇಜ್ನ ನಿಮಗೆ ಕೊಟ್ಟಿದ್ದಾರೆ. ಯಾರೆಲ್ಲ UPSC civil service ಎಕ್ಸಾಮ್ನ ಪ್ರಿಪೇರ್ ಮಾಡ್ತಾ ಇದ್ದೀರಾ ಅವರೆಲ್ಲರೂ ದಯವಿಟ್ಟು ಕಿವಿಗೊಟ್ಟು ಇವರ ಮಾತನ್ನು ಕೇಳಿ, ಅದರ ಜೊತೆಗೆ ನಿಮ್ಮ ಪ್ರಿಪ್ರೇಷನ್ಗೆ ಇನ್ನಷ್ಟು ಬಲ ತುಂಬಿಕೊಳ್ಳಿ. ಅದರ ಜೊತೆಗೆ ಈ ಪಾಡ್ಕಾಸ್ಟಿಂದ ಒಂದಿಬ್ಬರಲ್ಲ, ಪಾಡ್ಕಾಸ್ಟ್ ನೋಡಿರೋರು ಎಲ್ರಿಗೂ ಒಂದು ಸಣ್ಣ ಸ್ಪಾರ್ಕ್ ಅಥವಾ ಸಣ್ಣ ಬದಲಾವಣೆ ಅನಿಸಿದೆ ಅಂತ ನಾನು ಅಂದ್ಕೊಳ್ತೀನಿ. ಅದರ ಜೊತೆಗೆ ಗುರುಪ್ರಸಾದ್ ಸರ್ನ ಮತ್ತೊಂದು ಪಾಡ್ಕಾಸ್ಟಿಗೆ ನಾನು ಇನ್ವೈಟ್ ಮಾಡ್ತೀನಿ. ಸೊ ಆ ಸಂದರ್ಭದಲ್ಲಿ ಯಾವೆಲ್ಲ ಪ್ರಶ್ನೆಗಳನ್ನು ಕೇಳಿ, ಆ ಸಂದರ್ಭದಲ್ಲಿ ನಿಮಗೆ ಬೇಕಾಗಿರುವಂಥ ಇನ್ಫಾರ್ಮೇಷನ್ ಯಾವುದು, ವೀರಪ್ಪನ್ ಅನ್ನುವಂಥ ಲೀಡ್ ನಾನು ಓಪನಿಂಗಲ್ಲೇ ಕೊಟ್ಟೆ, ಸೊ ಆ ಬಗ್ಗೆನೂ ಮಾತಾಡಬೇಕಾ, ಏನೆಲ್ಲ ಬೇಕು ಅಂತ ಪ್ಲೀಸ್ do comment ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.